ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿವತ್ತು ಕ್ಯಾಬೇಜ್ ಗ್ರೇವಿ ಮಾಡೋದು ಅಂತ ಹೆಂಗೆ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋದು ಟೊಮೆಟೊ, ಈರುಳ್ಳಿ, ಕ್ಯಾಬೇಜ್, ಅಲ್ಲ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಒಂದೆರಡು ಗೋಡಂಬಿ ಮತ್ತು ಕೊಬ್ಬರಿ, ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಉಪ್ಪು, ಅರಿಶಿನ, ಗರಂ ಮಸಾಲ, ಎಣ್ಣೆ ತೊಗೊಂಡೀನಿ ರೀ. ಇವಾಗ ಇದನ್ನು ಕ್ಯಾಬೇಜ್ನ ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ. ಕಟ್ ಮಾಡ್ಕೊಂಡು ಸ್ವಲ್ಪ ತುರ್ಕೋಬೇಕು. ಇವಾಗ ನಾನು ತುರ್ಕೊಳಕತ್ತೀನಿ ರೀ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಫಾಲೋ ಮಾಡಿರಿ, ಲೈಕ್ ಮಾಡಿರಿ. ಇವಾಗ ನೋಡಿರಿ, ನಾನು ಅದನ್ನು ತುರ್ಯಾಕತ್ತೀನಿ ರೀ. ನೋಡಿರಿ, ಸಣ್ಣಗೆ ತುರ್ಕೊಂಡೀನಿ. ಇದು ಚಪಾತಿಗೆ, ಪೂರಿಗೆ ಒಳ್ಳೆ ಕಾಂಬಿನೇಷನ್ ಪಲ್ಯ ಮತ್ತು ಗ್ರೇವಿ. ಇದಕ್ಕೆ ಈಗ ತುರ್ಕೊಂಡಿನಲ್ರಿ ನೋಡಿರಿ, ಈ ಥರ ಸಣ್ಣಗೆ ತುರ್ಕೊಂಡೀನಿ. ಇದಕ್ಕೆ ಸ್ವಲ್ಪ ನೋಡಿರಿ ಈ ಥರ ಆಗೈತಿ ಇದು. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೋಬೇಕ್ರಿ. ನಿಮಗೆ ಬೇಕಂದ್ರೆ ಹಾಕ್ಕೋಬಾರ್ದು, ಇಲ್ಲಾಂದ್ರೆ ಬೇಡ. ನಾನು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡೀನಿ. ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ, ಗರಂ ಮಸಾಲ ಮತ್ತು ಖಾರದ ಪುಡಿ ಹಾಕ್ಕೊಂಡೇನಿ ರೀ. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೋಬೇಕ್ರಿ. ನಿಮಗೆ ಎಷ್ಟು ಖಾರ ಬೇಕು ನೋಡಿರಿ ಅಷ್ಟು ಖಾರ ಹಾಕ್ಕೋಬೇಕ್ರಿ. ಮಕ್ಕಳಿಗೆ ಭಾಳ ಇಷ್ಟಪಡ್ತಾರೆ ಈ ಥರ ಮಾಡಿಕೊಟ್ರೆ. ನೋಡಿರಿ, ಇದನ್ನು ನಾನು ನೀಟಾಗಿ ಕಲಸ್ಕೊಳಕತ್ತೀನಿ. ಇದು ಬಾಲ್ ಗತೆ ಹಿಂಗೆ ಬರ್ತೈತ್ರಿ. ಈ ಥರ ಬಾಲ್ ಗತೆ ಸ್ವಲ್ಪ ಲಡ್ಡು ಗತೆ ಮಾಡ್ಬೇಕ್ರಿ. ಇದು ಮಾಡೇನಿ ನೋಡಿರಿ, ಈ ಥರ ಮಾಡ್ಕೋಬೇಕು. ಈಗ ಇದಕ್ಕೆ ಮಸಾಲೆಗೆ ನೋಡಿರಿ, ಕೊತ್ತಂಬರಿ, ಕರಿಬೇವು, ಅಲ್ಲ, ಬೆಳ್ಳುಳ್ಳಿ ಎಲ್ಲ ಇದನ್ನ ಮಿಕ್ಸಿ ಮಾಡ್ಕೋಬೇಕ್ರಿ. ಗ್ರೇವಿಗೆ ಮಿಕ್ಸಿ ಮಾಡ್ಕೋಬೇಕು. ಗೋಡಂಬಿ ಹಾಕ್ಕೋಬೇಕ್ರಿ. ಇದನ್ನು ನಾನೀಗ ಮಿಕ್ಸಿ ಮಾಡ್ಕೊಳಕತ್ತೀನಿ ರೀ. ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಡೀನಿ ರೀ. ನೋಡಿರಿ, ಈ ಥರ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಎಣ್ಣೆ ಕಾಯಕ್ಕೆ ಇಡ್ಬೇಕು ರೀ. ನೋಡಿರಿ, ಕಾಯಕತ್ತೈತಿ ಎಣ್ಣೆ.
ಕಾದಾದಮೇಲೆ ಇದು ಮಾಡ್ಕೊಂಡಿರ್ತೇವಲ್ಲ ಬಾಲ, ಅದನ್ನು ಇವಾಗ ಕರಿಬೇಕ್ರಿ ಸ್ವಲ್ಪ. ನೋಡಿರಿ, ಈ ಥರ ಎಲ್ಲ ಸಣ್ಣ ಸಣ್ಣ ಬಾಲ್ ಮಾಡಿ ಕರಿಬೇಕ್ರಿ, ಕ್ರಿಸ್ಪಿ ಆಗ್ತೇವೆ ಅವು. ನೋಡಿರಿ, ಇವಾಗ ರೆಡಿ ಆಗೈತಿ. ಈ ಥರ ರೆಡಿ ಆಗುತ್ತೆ ರೀ. ಆದಮೇಲೆ ಅದ ಪಾತ್ರೆಗೆ ನಾನು ಇವಾಗ ಒಗ್ಗರಣೆ ಹಾಕ್ಕೋತೀನಿ ರೀ. ಸಾಸಿವೆ, ಜೀರಿಗೆ ನೋಡಿ, ಸಾಸಿವೆ ಜೀರಿಗೆ ಹಾಕ್ಕೊಂಡು ಈರುಳ್ಳಿ, ಗೋಲ್ಡನ್ ಫ್ರೈ ಬರ್ಬೇಕು ರೀ, ಸ್ವಲ್ಪ ಹುರ್ಕೋಬೇಕು ಇದನ್ನ. ನೋಡಿರಿ, ಗೋಲ್ಡನ್ ಫ್ರೈ ಬಂದೈತಿ. ಆಮೇಲೆ ಟೊಮೆಟೊ ಹಾಕ್ಕೊಂಡೇನಿ ರೀ. ಟೊಮೆಟೊ ಹಾಕ್ಕೋಬೇಕು. ಇದು ಮೆತ್ತಗೆ ಬೇಯಿಸ್ಬೇಕು ರೀ, ಆ ಥರ ಫ್ರೈ ಮಾಡ್ಕೋಬೇಕು, ಮೆತ್ತಗೆ ಆಗ್ಬೇಕು ಅವೆಲ್ಲ. ಆಮೇಲೆ ಸ್ವಲ್ಪ ಇದಕ್ಕೆ ಅರಿಶಿನ ಹಾಕ್ಕೋಬೇಕ್ರಿ, ಅಂದ್ರೆ ಲಘು ಬೇಯ್ತೈತಿ. ನೋಡಿರಿ, ಈಗ ಮೆತ್ತಗಾಗೈತಿ ಇದು. ಅರಿಶಿನ ಹಾಕ್ಕೊಳಕತ್ತೀನಿ. ನೋಡಿರಿ, ಈ ಥರ ಮೆತ್ತಗಾಗೈತಿ. ಆಮೇಲೆ ಇದಕ್ಕೆ ಖಾರದ ಪುಡಿ, ಗರಂ ಮಸಾಲ ಗರಂ ಮಸಾಲ ಹಾಕ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಕಲಸ್ಕೋಬೇಕ್ರಿ ನೀಟಾಗಿ. ನೋಡಿರಿ, ಈ ಥರ ಆಗುತ್ತಿದೆ. ರುಬ್ಬಿಟ್ಕೊಂಡ್ರಿನಲ್ಲ ಅದನ್ನು ಮಸಾಲೆ ಇದಕ್ಕೆ ಹಾಕ್ಕೋಬೇಕ್ರಿ. ನೋಡಿರಿ, ಹಾಕ್ಕೊಂಡು ನಿಮ್ಗೆ ಎಷ್ಟು ನೀರು ಬೇಕು ನೋಡ ಅಷ್ಟು ನೀರು ಹಾಕ್ಕೋಬೇಕ್ರಿ ಗ್ರೇವಿಗೆ. ನೋಡಿರಿ, ಈ ಥರ ಎಲ್ಲ ಚೆನ್ನಾಗಿ ಕಲಸ್ಕೊಂಡು ನೀರು ಹಾಕ್ಕೋಬೇಕ್ರಿ. ನೋಡಿರಿ, ನೀರು ಹಾಕ್ಕೊಂಡೇನಿ ಸ್ವಲ್ಪ ನಾನು, ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಸ್ವಲ್ಪ ಕುದಿಬೇಕ್ರಿ. ಇದು ಕುದ್ದು ಆದಮೇಲೆ ಸೈಡಿಗೆ ಇಟ್ಕೊಂಡು ಬಾಲ್ ಮಾಡಿಟ್ಕೊಂಡಿರ್ತೇವಲ್ಲ ಅದನ್ನು ಹಾಕ್ಕೋಬೇಕ್ರಿ ಇದಕ್ಕೆ. ನೋಡಿರಿ, ನಾನು ಹಾಕ್ಕೊಳಕತ್ತೀನಿ ಬಾಲ್ಸ್ ಎಲ್ಲ. ನೋಡಿರಿ, ಎಲ್ಲ ಪೂರ್ತಿ ಹಾಕ್ಕೊಂಡೀನಿ. ಹಾಕ್ಕೊಂಡು ಮುಚ್ಚಬೇಕ್ರಿ ಇದಕ್ಕೆ.
ಈಗ ಕ್ಯಾಬೇಜ್ ಗ್ರೇವಿ ರೆಡಿ ಆಗೈತ್ರಿ ಪುರಿ ಜೊತೆ.